Hello friends, hi, ನಾನು ನಿಮ್ಮ ಶಿವು. ಇನ್ನೊಂದು ವೀಡಿಯೋಗೆ ಸ್ವಾಗತ. ಆ್ಯಕ್ಚುಲಿ ಮೊನ್ನೆ ನೋಡಿದ್ರಿ ನಾವು ಅಂಜನಾದ್ರಿ ಮತ್ತು ಹಂಪಿಗೆಲ್ಲ ಹೋಗಿ ಬಂದಿದ್ವಿ. ಮತ್ತು ಇವತ್ತೇನಪ್ಪ ವಿಶೇಷ ಅಂದರೆ, ಆ್ಯಕ್ಚುಲಿ ಊರಿಗೆ ಹೋಗ್ತಾ ಇದ್ದೀವಿ. ಅಂದರೆ ಫಸ್ಟ್ ಟೈಮು ನಾನು ನಮ್ಮ ಬ್ರದರ್ಸ್ ಎಲ್ಲ ಬೈಕಲ್ಲಿ ಹೋಗ್ತಾ ಇದ್ದೀವಿ. ನಾನು ಒಬ್ಬನೇ ಹೋಗ್ತಾ ಇದ್ದೆ, ರೆಗ್ಯುಲರಾಗಿ ಹೋಗ್ತಿರ್ತೀನಿ ಬೈಕಲ್ಲೇ. ಅವ್ರು ಇವತ್ತು ಜಾಯಿನ್ ಆಗ್ತಿದ್ದಾರೆ. ಅವ್ರು ಆಲ್ರೆಡಿ ಆ್ಯಕ್ಚುಲಿ ನನಗೆ ವೆಯ್ಟ್ ಮಾಡ್ತಿದ್ದಾರೆ ಮಾಧವರದ ಹತ್ರ. ನಾನು ಇವಾಗ ಮಾಗಡಿ ರೋಡಿಂದ ಹೊರಟೆ, ಕಿರಣ್ ಪಿಕ್ ಮಾಡ್ಕೊಂಡು. ಕಿರಣ ನಮ್ಮ ಬ್ರದರೇ, ಕೀರ್ತಿ ಕಿರಣ ಇಬ್ಬರು ಅಣ್ಣ ತಮ್ಮದಿರು. ಇವಾಗಿನ್ನೂ ಇಲ್ಲಿಂದ ಒಂದು ಸಿಕ್ಸ್ ಸೆವೆನ್ ಕಿಲೋಮೀಟರ್ಸ್ ಹಿಂದೆ ಇದ್ದೀವಿ. ಅವರಿಗೆ ಮೀಟ್ ಮಾಡ್ಬೇಕು, ಅಲ್ಲಿ ಹೋಗಿ ಅವ್ರನ್ನ ಭೇಟಿ ಮಾಡಿಬಿಟ್ಟು ಅಲ್ಲಿಂದ ಹೊರಡ್ತೀವಿ. ಬನ್ನಿ ಬರ್ರಿ, ಬರೋಣ ಬರೋಣ, ಟೈಮ್ ಇಲ್ಲ. ತೇಜ ಮುಂದೆ ಹೋಗ್ಬಿಟ್ಟವನೆ ಅಂತೇಳಿ ನಾವು ಸ್ಪೀಡಾಗಿ ಬಂದ್ವಾ, ಅವ್ನು ಸೈಡ್ಗೆ ಹಾಕೊಂಡವನೆ, ಕಾಣಲೇ ಇಲ್ಲ. ಈಗ ಒಂದು ನಾಳೆ ಒಂದು ಎರಡು ಮೂರು ಕಿಲೋಮೀಟ್ರ್ ನಾವು ಬಂದಿದ್ದೀವಿ, ಈಗ ಅವ್ನು ಬಂದಿಲ್ಲ. ಎಲ್ಲ ಬರಲೇ ಇಲ್ಲ. ಏನ್ರ ಬತ್ತಾವನ್ಲ, ನಡ್ಕೊಂಬತ್ತವನ, ತಳ್ಗಿಳ್ಕೊಂಬತ್ತವನೇನಪ್ಪ ಅಲ್ವಾ? ಏ ಅಲ್ಲ, ನಾನೇ ನಲ್ವತ್ತರಲ್ಲಿದ್ದೀನಿ. ಬಂದ ಅಲ್ಲ ಗುರು, ಇವನು ಅಲ್ವಲ್ಲೋ? ಓಹೋ ಹೋ, ಇದು ಅಲ್ವಾ? ಅಲ್ಲ, ಯಾರು ಇವನು? ದೇವ್ರು ಗುರು ಇವನು. ಇನ್ನು ನಾನು ಹೇಳೋದೇ ಇಲ್ಲ ಅವ್ನು ಬಂದ ಅಂತ. ಅವ್ನು ಯಾವಲ್ಲಾರ ಬರಲಿ. ಏಯ್ ಬಾರೋ ಬಾರೋ, ಬೇಗ ಬಾರೋ ಕಂದ. ಎಲ್ಲೋದಪ್ಪ ಕಂದ, ಬಿಟ್ಟು ಹೋಗಂಗಿಲ್ವಲ್ಲೋ? ಏ ಹೋಗ, ಅವ್ನು ಬರಲ್ಲ. ಓಹೋ ಅಣ್ಣ ಮುಂದೆ ಬರೋಣ ಇಲ್ಲಿ, ಮುಂದಕ್ಕೆ ಅಣ್ಣ, ಮುಂದಕ್ಕೆ ಬರೋಣ ಇಲ್ಲಿ. ಓಹೋ, ಏನಣ್ಣ ಇಷ್ಟೊಂದು ಸ್ಪೀಡಾಗಿ ಬರ್ತೀರಾ? ಎಲ್ಲ ಹಾಕ್ಬಿಟ್ಟಿದ್ದೀರಾ ಗ್ಲೌಸ್ ಗಿವ್ಸ್ ಎಲ್ಲ? ಓ, ಶೂ ಬೇರೆ ಹಾಕಿದ್ದೀರಾ? ಬೆಂಕಿ ಬೆಂಕಿ ಅಣ್ಣ ನೀವು. ಬ್ಯಾಗ್ ಹಾಕ್ಸೋಣ. ಓಯ್, ಟಾಪ್ ಬಾಕ್ಸ್ ಹಾಕ್ಸು, ಟಾಪ್ ಬಾಕ್ಸು. ಮುಂದೆ ಮುಂದೆ ಬಾ, ಓಪನ್ ಮಾಡೋ, ಇದು ಓಪನ್ ಮಾಡೋ. ನೋಡಿ ಗಾಯ್ಸ್, ಇವನೇ ನನ್ನ ತಮ್ಮ ತೇಜ. ಗಾಡಿ ನಂಬರ್ ನೋಡ್ಕೊಬಿಡಿ, K A forty four E B one six double four. ಎಲ್ಲರೂ ಸಿಕ್ಕರೆ ಮಾತಾಡ್ಸ್ಬಿಡಿ ಸಿಟಿ ಒಳಗೆ. ಟಾಪ್ ಬಾಕ್ಸು ಟಾಪ್ ಬಾಕ್ಸ್ ಹಾಕ್ಸೋಣ ಬಾ ನಿನ್ನ ಗಾಡಿಗೂ. ಲಗೇಜ್ ಇಕ್ಕೊಂಡು ಹೋಗೋಕ್ಕಾಗಲ್ಲ, ಲಗೇಜ ಬೆನ್ನು ನೋವು ಬರುತ್ತೆ, ಬ್ಯಾಕ್ ಪೇನ್ ಬರುತ್ತೆ.
ನಿನ್ ಗಾಡಿ ರೆಕಾರ್ಡ್ ಆಯ್ತೈತೆ, ನೀನ್ ಅಂಬಾರಿ. ಎಷ್ಟೊತ್ತ ಕಾಯೋದಿಲ್ಲ, ಎಷ್ಟೊತ್ತ ಕಾಯೋದು ನಿನಗೆ? ಏನೋ ಎಕ್ಸೆಲ್ ಸೂಪರ್ ಓಡಿಸ್ದಂಗೆ ಓಡಿಸ್ತೀಯಲ್ಲ. ಫೈನಲಿ ಬಂದ ಗಾಯ್ಸ್, ನಾವೀಗ ಹೋಗ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಗಾಯ್ಸ್ ಇವಾಗ ಕ್ಲೀನಾಗಿ ಪರಿಚಯ ಮಾಡ್ಕೊಡ್ತೀನಿ ನೋಡಿ. ತೇಜ, ಶ್ರೀ, ಕೀರ್ತಿ ಹೇಳಿ ಅಂತಲೇ ಹೆಲ್ಮೆಟ್ ಸೈಡ್ಗೆ ಇಟ್ಕೊಂಡ ಕಿರಣ, ಓ ಬೆಂಕಿ ಕಿರಣ. ಆದರೆ ನಿನ್ನ ಮುಖಕ್ಕೆ ಲೈಟ್ ಬೀಳ್ತಿಲ್ಲ. ಏಯ್ ಸೆಲ್ಫ್ ಪ್ರಮೋಷನ್, ಸೆಲ್ಫ್ ಪ್ರಮೋಷನ್ ಯಾರು ಮಾಡಲ್ಲ, ಯಾರು ಬಂದು ಮುಖಕ್ಕೆ ಲೈಟ್ ಹಾಕಲ್ಲ. ಲೈಟ್ ಎಲ್ಲಿ ಬೀಳುತ್ತೆ ಅಲ್ಲೋಗಿ ನಿಂತ್ಕೋಬೇಕು. ಹಾಂ, ಚಿಕ್ಕದಾಗ ಒಂದು ಬ್ರೇಕ್ ಆಯ್ತು ಗಾಯ್ಸ್. ಇಲ್ಲಿಂದ ನಮ್ಮೂರಿಗೆ ಎಕ್ಸಾಕ್ಟಾಗಿ ಒಂದು ಮೂವತ್ತೈದರಿಂದ ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ. ಟೈಮ್ ಆಲೆ ಹನ್ನೊಂದು ಗಂಟೆ ಆಯ್ತೈತೆ. ಮನೇಲೆಲ್ಲ ಫೋನ್ ಮಾಡಿ ಕೇಳ್ತಿದ್ರು ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ. ನಮ್ಮ ಇಡೀ ಜರ್ನಿಲೇ ನಾವು ಇಷ್ಟು ಸ್ಲೋಗೆ, ಲಾಸ್ಟ್ ಟೈಮ್ ಒಂದು ಸತಿ ಹೋಗಿದ್ವಿ, ಇವಾಗ ಒಂದು ಸತಿ ಹೋಗ್ತಾ ಇದ್ವಿ. ಇಷ್ಟು ಸ್ಲೋಗೆ ಹೋಗಲ್ಲ ಗಾಯ್ಸ್. ಬಟ್ ಇವತ್ತು ಹುಡುಗರೆಲ್ಲ ಇರೋದಕ್ಕೆ ಟೈಮ್ ಗೊತ್ತಾಗ್ತಿಲ್ಲ ಗಾಯ್ಸ್. ನೋಡಿ ಇದೇ ಎಂಟ್ರೆನ್ಸ್ ಜಾತ್ರೆಗೆ. ನಾಳೆ ನಾಡಿದೆಲ್ಲ ಇಲ್ಲಿನ್ನೂ ವಿಜೃಂಭಣೆಯಿಂದ ನಡೆಯುತ್ತೆ ಜಾತ್ರೆ. ನೋಡಿ ಏನೇನೋ ಫಂಕ್ಷನ್ಸ್ ಎಲ್ಲ ನಡೀತಾ ಇದೆ ನೋಡಿ. ಇಲ್ಲೇ ಬಂದಿ ಮರ ಆಗೋದು ಎಲ್ಲ. ನೈಟಲ್ಲಿ ಒಂದು ವಿಜುವಲ್ ತೋರಿಸ್ತಾ ಇದ್ದೀವಿ. ಅಸಲಿ ಆಟ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ಆಲ್ರೆಡಿ ಮಂಗಳವಾರದಿಂದಲೇ ಜಾತ್ರೆ ಸ್ಟಾರ್ಟ್ ಆಗಿದೆ. ಹಾಂ, ಇದೇ ತೇರು ಕೂಡ ರೆಡಿ ಆಗುತ್ತೆ. ಹ್ಞೂ
ಡಾಕ್ಟರ್ ಹೇಳಿದ್ರು, ನೋಡಪ್ಪ ಮಹಾರಾಜ, ನಿನ್ ಮಗಳು ಕಾಯಿಲೆ ಉದ್ಧಾರ ಆಗ್ಬೇಕು ಅಂದ್ರೆ ಎಲ್ಲಾದ್ರೂ ದಾಳಿಂಬೆ ಹಣ್ಣು ರಸ ಕೊಡಿಸ್ಬೇಕು ಅಂತ.
ಹ್ಞೂ ಹ್ಞೂ ಏನೋ ಫಂಕ್ಷನ್ ಎಲ್ಲೆಲ್ಲಿ.
ಆಗ ಮಹಾರಾಜ ಬಂದ, ಡಂಗುರ ಹೊಡೆಸ್ಬಿಟ್ಟ.
ಹ್ಞೂ
ಅಲ್ಲೆಲ್ಲೂ ದಾಳಿಂಬೆ ಹಣ್ಣು ಸಿಗಲ್ಲ. ಡಂಗುರ ಹೊಡೆಸ್ಬಿಟ್ಟ, ಯಾರಾದ್ರೂ ಒಂದ್ ಐದು ಕೆಜಿ ದಾಳಿಂಬೆ ಹಣ್ಣು ತಂದು ಕೊಟ್ರೆ ಅವ್ರಿಗೆ ಬೇಕಾದ ಬಹುಮಾನ ಕೊಡ್ತೀನಿ ಅಂತ.
ನೋಡಿ ಗಾಯ್ಸ್, ಇದೇ ದೇವಸ್ಥಾನ ಇನ್ನು ಕನ್ಸ್ಟ್ರಕ್ಷನ್ ಆಗುತ್ತೆ ಹೊಸದಾಗಿ. ಹ್ಞೂ ನೋಡಿ ಹೆಂಗಿದೆ ಜಾತ್ರೆ ಎಲ್ಲ.
Eternity later.
Finally ಜಾತ್ರೆಗೆ ಬಂದು ಗಾಯ್ಸ್, ಹೆಂಗ್ ರೆಡಿ ಆಗಿಬಿಟ್ಟಿದ್ದೀನಿ ನೋಡಿ.
ನಾನು.
ನಾನೇನು ತೆಗ್ದೇ ಇಲ್ಲ. ಅವ್ನ್ ಅವ್ನ ಪ್ಲೇಟ್ಗಿಂತ ಜಾಸ್ತಿ ಪಕ್ಕದ ಪ್ಲೇಟಲ್ಲಿ ತಿನ್ನೋದೇ ಅಭ್ಯಾಸ ಅವನಿಗೆ. ಐಸ್ ಕ್ರೀಮು ಅಷ್ಟೇ, ಗೋಬಿನೂ ಅಷ್ಟೇ. ನೋಡ್ರ ಮುಂದ್ ನೋಡ್ರ, ಬೆವ್ರು ಬತ್ತಿಲ್ಲ ಬಿಸಿಲಲ್ಲೆಲ್ಲ ನಮಗೆ ಆಚೆ ಕಡೆ ಬೆವ್ರು ಬತ್ತೈತೆ.
ಇವಾಗ ಏನು ತೇರು ನೋಡ್ತಿದ್ದೀರಾ, ಇದನ್ನು ಬೆಳಿಗ್ಗೆನೇ ಎಳೆದ್ರು ಗಾಯ್ಸ್, ಬೆಳಗಿನ ಜಾವ. ನಾವು ಎದ್ದು ಬಂದು ಎಳಿಲಿಲ್ವಲ್ಲ, ಅದಕ್ಕೆ ಅದು ಇಲ್ಲೇ ನಿಂತೈತು ಗೈಸ್. ಇವಾಗ ಏನು ನೋಡ್ತಿದ್ರಲ್ಲ ಬನ್ನಿ ಮರ, ಇದನ್ನೇ ಹತ್ತೋದು ಇವಾಗ ದೇವರು. ಅಂದರೆ ದೇವ್ರು ಹತ್ತುತ್ತೆ ಅನ್ಕೊಂಬೇಡಿ, ದೇವ್ರು ಬಂದಿರುತ್ತೆ ಮನುಷ್ಯರಿಗೆ, ಅವ್ರು ಹತ್ತುತ್ತಾರೆ ನೋಡಿ. ಇವಾಗ ಗುರುತು ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ ಒಳಗೆ, ಅವ್ರು ಬಂದ್ಬಿಟ್ಟು ಹತ್ತುತ್ತಾರೆ. ಇದಕ್ಕೋಸ್ಕರನೇ ಎಷ್ಟು ಸಾವಿರಾರು ಜನ ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ ನೋಡಿ, ಹೆಂಗಿದ್ದಾರೆ ಅಂತ ಫುಲ್ ಜನಸಂಖ್ಯೆ ಅಂದ್ಕೊಳ್ಳಿ ಗಾಯ್ಸ್. ಅವಾಗಲೇ ಹೇಳಿದ್ನಲ್ಲ ಗಾಯ್ಸ್, ದೇವ್ರು ಬರುತ್ತೆ, ದೇವ್ರು ಹತ್ಸುತ್ತೆ ಅಂತೇಳಿ. ನೋಡಿ ಇವಾಗ ಬಂದಿದ್ದಾರೆ, ಈಗ ಬನ್ನಿ ಮರ ಹತ್ತಿಸ್ತಾ ಇದೆ ನೋಡಿ. ಜನಗಳೆಲ್ಲ ಏನು ವೆಯ್ಟ್ ಮಾಡ್ತಿದ್ರು ಆ ಟೈಮ್ ಬಂದೇ ಬಿಡ್ತು.
ಏನ್ ಬನ್ನಿ ಮರ ಅಂದ್ ಈಚಲು ಮರ ತೋರಿಸ್ತಾ ಇದ್ದೀರಾ?
ಅದೇ ಇಲ್ಲಿ ಬನ್ನಿ ಮರ ಅಂದರೆ ಈಚಲು ಮರನೇ, ನಾವು ಈಚಲು ಮರನೇ ಬನ್ನಿ ಮರ ಅಂತ ಪೂಜೆ ಮಾಡ್ತೀವಿ. ಇಷ್ಟು ದೊಡ್ಡ ಮರನ ಹತ್ತುತ್ತಾರೆ ನೋಡಿ, ದೇವ್ ದೇವ್ರಿಲ್ಲ ಅಂದರೆ ಹೆಂಗೆ ಹತ್ತಕ್ಕೆ ಸಾಧ್ಯ ಹೇಳಿ? ಅಲ್ಲಿ ಅಷ್ಟು ಮುಳ್ಳು ಗಿಳ್ಳು ಎಲ್ಲ ಇರುತ್ತೆ, ಆದರೂ ಅವ್ರಿಗೆ ಏನೂ ಆಗಲ್ಲ ಗಾಯ್ಸ್. ಕುಂಕುಮ ಅರಿಶಿಣದಲ್ಲೇ ಮುಳುಗೋಗಿರ್ತಾರೆ ಅವರು. ನೋಡಿ ಹತ್ತುತ್ತಾ ಇದ್ದಾರೆ ಅಲ್ಲೇ. ಆ ಜನಸಂಖ್ಯೆ ನೋಡ್ಬಿಟ್ಟು ಆ ಕೂಗಾಡ್ತಿರೋದಕ್ಕೆಲ್ಲ ಬಡಿತಿರೋದು ಕೇಳಿಸ್ತಾನೆ ಇರಲಿಲ್ಲ ಅಂದ್ಕೊಳ್ಳಿ.
ಹಲೋ ಕ್ಷಣ
ಜನಪ್ರಿಯ ಶಾಸಕರಾದ ಸಿ ಬಿ ಸುರೇಶ್ ಬಾಬು ಅವರು ಕೂಡ ಈ ಸಂಭ್ರಮದಲ್ಲಿ ಪಾಲ್ಗೊಂಡಿದ್ರು ನೋಡಿ, ಅವ್ರು ಕೂಡ ಬಂದಿದ್ದಾರೆ.
ಓ ಸುರೇಶ್ ಬಾಬು ಅಲ್ಲೇ ಬ್ಲೂ ಡ್ರೆಸ್.
ಇಲ್ಲಿ ಸುತ್ತಮುತ್ತ ಒಂದು ಇಪ್ಪತ್ತೆಂಟು ಹಳ್ಳಿಗೆ ಗ್ರಾಮ ದೇವತೆ ಗಾಯ್ಸ್ ಇದು.
ಗಜನ್ ನೋಡು ಗಜನ.
ಹಂಗಾಗಿ ಇಷ್ಟು ಸಾವಿರ ಜನ ಸೇರಿದ್ರು ಗೊತ್ತಾ. ನೀವೇ ನೋಡ್ತಾ ಇದ್ದೀರಲ್ಲ, ಫುಲ್ ಕೂಗಾಟ ಕಿರ್ಚಾಟನೆಲ್ಲ. ಸತತವಾಗಿ ಒಂದು ವಾರ ಜಾತ್ರೆ ನಡೆಯುತ್ತೆ, ಆಲ್ಮೋಸ್ಟ್ ಒಂದು ಸಿಕ್ಸ್ ಡೇಸು. ಅಂತಿಮ ದಿನ ಇದೇನೆ, ಇದಕ್ಕೆ ತೆರೆ ಬೀಳುತ್ತೆ. ನಾಳೆ ಮತ್ತೆ ಓಕ್ಲಿ ಆಡ್ಬಿಟ್ಟು ದೇವ್ರ ದೇವ್ ದೇವಸ್ಥಾನಗಳಿಗೆ ಮರಳುತ್ತವೆ. ಇಷ್ಟು ಪಕ್ಕಕ್ಕೆ ನಮ್ಮ ಕರಿಯಮ್ಮ ಬಂದಿದ್ದು ನೋಡಿ ನಮಗೆ ಖುಷಿನೇ ಆಗೋಯ್ತು. ಎಲ್ಲ ಬೆದ್ರು ಬಿಟ್ರು ಅಂದ್ಕೊಳ್ಳಿ ನಮ್ಮ ಪಕ್ಕದಲ್ಲಿ ಹುಡುಗರೆಲ್ಲ. ಅದು ಬಂದ್ರೆ ಹಂಗೆ ಗಾಯ್ಸ್ ನೋಡಿ ಹೆಂಗೆ ಕುಣಿಯುತ್ತೆ ಅಂತ. ಅದು ದೂರ ಹೋಗ್ಬಿಟ್ಟು ನೋಡಿ ಖುಷಿ ಪಡುತ್ತೆ, ಅದನ್ನ ನೋಡೋಕೆ ನಮಗೆಲ್ಲ ಇನ್ನೂ ಖುಷಿ ಆಗುತ್ತೆ.
ಇನ್ನೂ ಮರ ಬಿಟ್ಟಿಲ್ಲ. ಅಯ್ಯೋ ಮರ್ತಂತ.
ಹೊಡಿ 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 ಹೊಡಿತ ಹೊಡಿಲ್ಲ ಬಾಯ್ಸ್. ನಾನೆಲ್ಲ
ನೋಡಿ ಗಾಯ್ಸ್, ಇವರೇ ಬನ್ನಿ ಮರ ಹತ್ತಿದ್ದು. ಇವಾಗ ಈ ಬನ್ನಿ ಮರದಿಂದ ಇಳಿದಿದಾರಲ್ಲ, ಇನ್ನೂ ದೇವ್ರ ಮೈ ಮೇಲೆ ಇರುತ್ತೆ. ಹಿಂಗೆ ದೇವಸ್ಥಾನ ತನಕ ಇದೇ ಥರ ಉತ್ಸವ ಹೋಗ್ಬಿಟ್ಟು ಆಮೇಲೆ ದೇವ್ರುಗಳೆಲ್ಲ ಗದ್ಗೆ ಆಗ್ತವೆ. ಇದು ನೋಡೋಕ್ಕೆ ಸಾವಿರಾರು ಜನ ನೆರೆದಿದ್ರು ಗಾಯ್ಸ್. ಎಲ್ಲ ಕಣ್ ತುಂಬ್ಕೊಂಡ್ವಿ. ಬೆಂಗಳೂರಿಂದ ಯಾವ ಕಾರಣಕ್ಕೆ ಬಂದಿದ್ವಿ, ತೃಪ್ತಿ ಆಯಿತು ಗಾಯ್ಸ್ ಇದನ್ನೆಲ್ಲ ನೋಡಿ. ಮನಸ್ಸಿಗಂತೂ ತುಂಬ ಸಂತೋಷ ಆಯಿತು.
ಈ ರೀತಿ ಉತ್ಸವದೊಂದಿಗೆ ಹೊರಟ ದೇವ್ರುಗಳು ದೇವಸ್ಥಾನದಲ್ಲಿ ಗದ್ಗೆ ಆಯ್ತವೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಇದೇ ರೀತಿ ಹೊಸ ಹೊಸ ವಿಡಿಯೋಗಳು ಈ ಚಾನಲ್ ಬರ್ತಾನೆ ಇರ್ತವೆ ಗಾಯ್ಸ್. ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you guys, bye bye.